ಫೋನ್ ಮಾಡಿ ಹೇಳೋದು ಇಲ್ಲ, ಅಟ್ಲೀಸ್ಟ್ ಬನ್ನಿ ಅಂತ. ಆ ಲೆವೆಲ್ ಟೆಕ್ನಾಲಜಿ ಇಂಪ್ರೂವ್ ಆಗ್ಬಿಟ್ಟಿದೆ. ಬಟ್ ಆದ್ರೆ ಇದ್ರಲ್ಲಿ ಮಿಸ್ಸಿಂಗ್ ಪಾಯಿಂಟ್ ಏನು ಅಂತ ಅಂದ್ರೆ ಆ connection, one to one connection ಎಲ್ಲೂ ಸಿಗ್ತಾ ಇಲ್ಲ. ಸೊ ಆ ಕನೆಕ್ಷನ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಇವತ್ತಿಂದ ಪ್ರತಿ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಹೋಗಿ ಅಲ್ಲಿರುವಂತಹ ಪ್ರತಿ ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೂ ಒನ್ ಟು ಒನ್ ಕನೆಕ್ಟ್ ಮಾಡ್ಕೊಂಡು ನಮ್ ಸಿನಿಮಾ ಬರ್ತಿದೆ, ಈ ಸಿನಿಮಾ ಕೂಡ ಒಂದು ಶುಭ ಸಂದರ್ಭಗಳ ತರ, ಸೊ ಅದಕ್ಕೆ ಇನ್ವೈಟ್ ಮಾಡೋ ತರ ಪ್ರತಿಯೊಬ್ಬರಿಗೂ ನಾವೇ ಹೋಗಿ ಇನ್ವೈಟ್ ಮಾಡ್ತಾ ಇದೀವಿ. ಸೊ ಆ ಒಂದು ಇವೆಂಟ್ಗೆ ಇವತ್ತು ಚಾಲನೆ ಆ, ಆಗ್ತಿದೆ. ಸೊ ತುಂಬಾ ಖುಷಿ ವಿಚಾರ. Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. So okay okay promotion start ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಲ್ಲರೂ ತುಂಬ ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ. Thank you.
ಅದಕ್ಕೆ ಸಂಜನಾ ದಾಸ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಬಂದು ನನ್ನ ಮೂರನೇ ಕನ್ನಡ ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ಬೋದು. ಆ್ಯಂಡ್ ನಾಳಿದಿಂದ ನಮ್ಮ ಕರ್ನಾಟಕ ಟೂರ್ ಶುರು ಆಗ್ತಾ ಇದೆ, ಒಂದು ಹೊಸ ಪಯಣ ಶುರು ಆಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಪ್ರತಿ ವರ್ಷ ಜಾನ್ವರಿ ಫಸ್ಟ್ಗೆ ಒಂದು ಲಿಸ್ಟ್ ಬರ್ದಿರ್ತೀನಿ ನನ್ನ ಡೈರಿಯಲ್ಲಿ, ಈ ವರ್ಷ ಏನೇನು ಸಾಧಿಸ್ಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಬರ್ದಿಟ್ ಬರ್ದಿಟ್ಟಿರ್ತೀನಿ. ಆ್ಯಂಡ್ ಈ ವರ್ಷ I had written that ಬೀದರಿಂದ ಹಿಡಿದು ಚಾಮರಾಜನಗರ್ ತನಕ ಇಡೀ ಕರ್ನಾಟಕ ಸುತ್ತಾಡಬೇಕು ಅಂತ ನಾನು ಬರ್ದಿದ್ದೆ. ಆ್ಯಂಡ್ ಇಲ್ಲಿ ತನಕ ಸ್ವಲ್ಪ ಬ್ಯುಸಿ ಆಗಿದ್ದೆ, ಬಟ್ ಈಗ ನನ್ನ ಸಿನಿಮಾ ಟೀಮ್ ಜೊತೆನೆ ಪ್ರಮೋಟ್ ಮಾಡಕ್ ಹೋಗ್ತಾ ಇದ್ದೀನಿ. ಸೊ ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಬರೀ ಒಂದು ಹತ್ತು ಹದಿನೈದು ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಬಟ್ ನಮ್ಮ ಕೆಲಸ ಮೂಲಕ ನಾವು ಥರ್ಟಿ ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಆ, ಅಲ್ಲಿರೋ ಜನ ಜೊತೆ ಇಂಟ್ರಾಕ್ಟ್ ಮಾಡೋಕ್ಕೆ, ಆ, ನಮ್ಮ ಕಂಟೆಂಟ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಸಿಗ್ತಾ ಇದೆ. ಸೊ ನಾನಂತೂ ತುಂಬಾನೇ ಖುಷಿಯಾಗಿದ್ದೀನಿ. And I can't wait. ಒಬ್ಬ ಕ- ಕಲಾವಿದರಿಗೆ ಇದೆಲ್ಲ ಗೊತ್ತಿರಬೇಕು, ಆ ಭಾಷೆ, ಕಲ್ಚರ್, ತಿಳುವಳಿಕೆ ತಿಳುವಳಿಕೆ ಇರಲೇಬೇಕು. So I am very excited. ನಿಮ್ಮ ಸಪೋರ್ಟ್ ಇರಲಿ. Thank you so much.
Kannada ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗ ತಾನೇ ಈ ಪ್ರಚಾರ ವಾಹನಕ್ಕೆ ಚಾಲನೆಯನ್ನ ಕೊಟ್ಟಂತಹ ಆ ಐದು ದಶಕಗಳಿಗೂ ಹೆಚ್ಚು ಕಾಲ ಕನ್ನಡ ಸೇವೆಯನ್ನು ಮಾಡಿದಂತಹ ಆ, ಸಾರಾ ಗೋವಿಂದ್ ಸರ್ ಅವರು ಹಾಗೆ ನಿರ್ಮಾಪಕರಾದ ಸುರೇಶ್ ರವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಸ ಇಲ್ಲಿರುವ ಎಲ್ಲ ನಮ್ಮ ಚಿತ್ರತಂಡ, ವಿಶೇಷವಾಗಿ ನಮ್ಮ ಕಾರ್ಯಕಾರಿ ನಿರ್ಮಾಪಕರಾದ ಶ್ರೀಕಾಂತ್ ರವರು ಇರ್ಬೋದು, ನಮ್ಮ ಎಂ ಪಿ ಫಿಲಮ್ಸ್ ನ ನಮ್ಮ ಚಲನಚಿತ್ರವನ್ನ ಬಿಡುಗಡೆಗೊಳಿಸ್ತಿರುವ ಎಂ ಪಿ ಫಿಲಮ್ಸ್ ನ ಮುನೇಂದ್ರ ಅವರು, ಪ್ರತಾಪ್ ಗಂಧರ್ವ ಅವರು, ನಮ್ಮ ಸಹ ನಿರ್ಮಾಪಕರಾದ ಹರೀಶ್ ರೆಡ್ಡಿರವರು ಸೇರ್ಕೊಂಡು ನಮ್ಮ ಹೀರೋ, ನಮ್ಮ ಹೀರೋಯಿನ್ಗಳು, ಎಲ್ಲ ಆಕ್ಟರ್ಗಳಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಒಂದು ಉತ್ತಮವಾದ ನಿರ್ಮಾಣವನ್ನ ನಾವೆಲ್ಲ ಸೇರಿ ನವೆಂಬರ್ ಒಂದನೇ ಅಂತ ಚಿತ್ರ ಬಿಡುಗಡೆಗೊಳ್ತಾ ಇದೆ. ಅದರ ಪ್ರಯುಕ್ತ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ. ಸರಿಸುಮಾರು ಐದು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನ ನೇರವಾಗಿ ತಲುಪುವಂತ ಯೋಜನೆ ಇದು ರಾಜ್ಯದಾದ್ಯಂತ. ಯಾಕೆಂದ್ರೆ ಇದೊಂದು ಯೂತ್ ಓರಿಯೆಂಟೆಡ್ ಚಿತ್ರವಾಗಿರೋದ್ರಿಂದ ವಿದ್ಯಾರ್ಥಿಗಳನ್ನ, ಯುವತಿಯರನ್ನ ತಲುಪಬೇಕು ಅಂತ ನಾವು ಹೊರಟಿದ್ದೀವಿ. ಮುಂದಿನ ಇಪ್ಪತ್ತು ದಿನಗಳ ಕಾಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ವಾಹನ ನಮ್ಮ ಚಿತ್ರತಂಡದೊಂದಿಗೆ ಸಂಚರಿಸಿ ಸಾಕಷ್ಟು ಜನರ ಜನರನ್ನ ತಲುಪುವ ಕೆಲಸವನ್ನ ಮಾಡ್ತೀವಿ. ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಬಹುಶಃ ಏನೋ ಗೊತ್ತಿಲ್ಲ, ಸಂತುಗೆ ಈ ವ್ಯಾನ್ಗಳು ಇಟ್ಕೊಂಡು ಪ್ರಚಾರ ಮಾಡೋದಕ್ಕೆ ಇವತ್ತಿಂದ ಅಲ್ಲ, ಬಹಳ ಮೊದಲಿಂದನೂ. ನನ್ನ ಮಗನ ಮೊದಲನೇ ಚಿತ್ರ ಡವ್ ಚಿತ್ರ ಈ ಕಾನ್ಸೆಪ್ಟ್ ಇಟ್ಕೊಂಡು ಈ ಪ್ರಚಾರವನ್ನು ಶುರು ಮಾಡಿದ್ರು. ಅದೇ ರೀತಿ ಇವತ್ತು ಇಡೀ ಕರ್ನಾಟಕದ ಮನೆ ಮನೆಗಳಿಗೆ ತಲುಪಿಸ್ಬೇಕು ಈ ಚಿತ್ರವನ್ನು ಅನ್ನೋ ಒಂದು ಮಹದಾಸನ್ನು ಇಟ್ಕೊಂಡು ಸಂತು ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅವ್ರ ಜೊತೆ ಎಲ್ಲ ಟೆಕ್ನಿಷಿಯನ್, ವಿಶೇಷವಾಗಿ ಕಲಾವಿದರು, ನೀವೆಲ್ಲರೂ ಕೂಡ ಸ್ಪಂದಿಸ್ಬೇಕು. ಯಾಕೆಂತ ಹೇಳಿದ್ರೆ ನೀವು ಕಲಾವಿದರಾಗಿ ನೀವು ಸಂಭಾವನೆ ಪಡೆಯಬಹುದು, ಮತ್ತೊಂದು ಮಾಡ್ಬೋದು. ನಾನು ಎಲ್ರಿಗೂ ಹೇಳ್ತೀನಿ, ಸಿನಿಮಾ ಮಾಡೋದು ಬಹಳ ಸುಲಭ, ಅದರ ಬಿಡುಗಡೆ ಬಹಳ ಕಷ್ಟ. ಅದಕ್ಕೆ ಬೇಕಾದಂಥ ಪ್ರಚಾರಗಳನ್ನ ಮಾಡಬೇಕು, ಎಲ್ಲವನ್ನ ಮಾಡಬೇಕು. ಅದಕ್ಕೆ ಎಲ್ಲ ಕಲಾವಿದರು ಕೂಡ ಅದಕ್ಕೆ ಬೆಂಬಲಿಸಬೇಕು. ಇವತ್ತಿನ ದಿನಗಳಲ್ಲಿ ಚಿತ್ರ ಆದಮೇಲೆ ಆ ಚಿತ್ರಕ್ಕೂ ನಮಗೂ ಸಂಬಂಧ ಏನು ಅನ್ನೋ ಕೆಲವರು ಕಲಾವಿದರಿದ್ದಾರೆ. ಅದಕ್ಕೆ ಒತ್ತು ಕೊಡದೇ ಇವತ್ತು ಎಲ್ಲ ಕಲಾವಿದರು ಕೂಡ ಇವತ್ತು ಇಲ್ಲಿ ಬಂದು ಈ ಒಂದು ಚಿತ್ರವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲ ಆ ಒಂದು ಮುಂದೆ ನಿಂತಿರೋದು ನನಗೆ ವಿಶೇಷವಾಗಿ ಖುಷಿ ಆಯಿತು. ಬೇರೆ ಕಲಾವಿದರಿಗೆ ನಾವು ಹೇಳ್ಬೋದು, ಇವತ್ತು ನಾವು ಸೋಮವಾರದಿಂದ ಪ್ರಾರಂಭ ಮಾಡಿ ಸುಮಾರು ಇಪ್ಪತ್ತೊಂದು ದಿನ ಇಡೀ ಕರ್ನಾಟಕವನ್ನ ಸುತ್ತಂತ ನಿಮ್ಮ ಉದಾಹರಣೆಯನ್ನ ಬೇರೆ ಕಲಾವಿದರು ಕೊಡ್ಬೋದು ಅಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ. ಈ ಚಿತ್ರ ಯಶಸ್ವಿ ಆಗಲಿ. ಯಾಕೆ ಅಂತ ಹೇಳಿದ್ರೆ ಸಂತು ಯಾವುದೇ ಚಿತ್ರ ಅವನು ಕೈ ಹಾಕಿದ್ರು ಕೂಡ ಬಹಳ ನಿಷ್ಠೆಯಿಂದ, ನಾನು ನೋಡಿದ್ದೀನಿ, ಬಹಳ ನಿಷ್ಠೆಯಿಂದ ಕೆಲಸ ಮಾಡೋಂಥ ವ್ಯಕ್ತಿ. ಅವನಿಗೆ ಯಶಸ್ಸು ಸಿಗಲಿ. ಈ ಚಿತ್ರ ಕರ್ನಾಟಕದಾದ್ಯಂತ ಶತದಿನೋತ್ಸವವನ್ನು ಆಚರಣೆ ಮಾಡಿ ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲ ಒಂದಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸ ಆಗಲಿ. ನಿರ್ಮಾಪಕರಿಗೆ ವಿಶೇಷವಾಗಿ ನೀವು ಚಿತ್ರ ಮಾಡಿದ್ದೀರ, ಈಗಾಗಲೇ ಮುಗಿಸಿದ್ದೀರ ಅಂತ ಕಾಣುತ್ತೆ. ಎಲ್ಲ ಮುಗಿಸಿರೋದ್ರಿಂದ ಈಗ ಈ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಶುಭವಾಗಲಿ ಅಂತ ಚಿತ್ರತಂಡಕ್ಕೆ ಮತ್ತು ಕಲಾವಿದರಿಗೆ ನಾನು ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ನಿಂದನೂ ನನ್ನ ಅವರ ಮಗನ ತರ ಅನ್ಕೊಂಡು ಬೆಳೆಸಿದ್ದಾರೆ. ಇವತ್ತು ಅದೇ ತರ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಮೊದಲನೇ ಪ್ರೊಡಕ್ಷನ್ ಅಣ್ಣನೇ ಬಂದು ಇದನ್ನೊಂದು ಚಾಲನೆ ಕೊಡ್ಬೇಕು ಅಂತ ಅನ್ಕೊಂಡ್ವಿ. ಆಮೇಲೆ ಕನ್ನಡ ಅಂದ್ರೆ ಮೊದಲನೇ ಹೆಸರು ನಮ್ಗೆ ಸಿನಿಮಾ ಇಂಡಸ್ಟ್ರಿ ನಮ್ಗೆ ಅವರೇ ನೆನಪಾಗೋದು. ಆರ್ಟಿಸ್ಟ್ನೆಲ್ಲ ಬಿಸಿಲಲ್ಲಿ ಯಾಕೆ ನಿಲ್ಸಿದ್ದು ಅಂದ್ರೆ, ಅವ್ರು ಇಷ್ಟು ದಿನ ಕ್ಯಾರವನಲ್ಲಿ ಇರೋರು, ಬಿಸಿಲಲ್ಲಿ ಇದ್ರೆ ಒಂದು ಸಣ್ಣದ ಒಂದು ಚುರುಕು ಅವ್ರಿಗೂ ಗೊತ್ತಾಗ್ಲಿ ಅಂತ. ಯಾಕಂದ್ರೆ ನಾವ್ ಇಷ್ಟು ದಿನ ಟೆಕ್ನಿಷಿಯನ್ ಬಿಸಿಲಲ್ಲಿ ಇದ್ವಿ, ಇನ್ಮೇಲೆ ಅವರುಗಳು ಅವ್ರ ಆಡಿಯನ್ಸ್ ಮೀಟ್ ಮಾಡ್ಬೇಕು, ಅವ್ರ ಫ್ಯಾನ್ಸ್ ನ ಮೀಟ್ ಮಾಡ್ಬೇಕು. ಯಾರು ನಮ್ಮ ಸಿನಿಮಾಗಳನ್ನ ಮೊದಲನೇ ದಿವಸ ಬಂದು ನೋಡ್ತಾರೆ, ಯಾರು ನಮಗೋಸ್ಕರ ಟಿಕೆಟ್ ತಗೋತಾರೆ ಅನ್ನೋದನ್ನ ಆ ಅವ್ರ ಆಡಿಯನ್ಸ್ಗಳನ್ನ ಭೇಟಿ ಮಾಡ್ಲಿ ಅಂತ ಈ ಒಂದು ಟ್ರಿಪ್ ನ ಪ್ಲಾನ್ ಮಾಡಿದೀವಿ. ಆ ಖಂಡಿತ ಕಷ್ಟ ನಂಗೆ ಗೊತ್ತು. ಮೂವತ್ತೊಂದು ಡಿಸ್ಟಿಕ್ಕು, ಎಲ್ಲ ಕಡೆ ಹೋಗ್ಬೇಕು, ಎಲ್ಲ ಕಡೆ ಮಾತಾಡ್ಬೇಕು, ಆ ಎಲ್ಲರನ್ನು ನಗಿಸ್ಬೇಕು, ಆ ಎಲ್ಲರನ್ನು ಮೆಚ್ಚಿಸ್ಬೇಕು. ಇದು ಅವ್ರು ಮಾಡ್ಲೇಬೇಕು. ಇದು ಈ ಬರೀ ಈ ಸಿನಿಮಾಗಂತಲ್ಲ, ಇಡೀ ಅವ್ರ ಕೆರಿಯರ್ಗೆ ಒಂದು ಅಡಿಪಾಯ ಆಗುತ್ತೆ. ಆಮೇಲೆ ಎಲ್ಲ ನಾನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಮಾಡಿದಾಗಿಂದನೂ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಎಲ್ಲರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ತುಂಬಾ ಖುಷಿ ಪಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ಯಾರಾದ್ರೂ ಆರ್ಟಿಸ್ಟ್ ಬಂದು ಒಂದ್ ಎರಡು ಸೆಲ್ಫಿ ತೆಗಿಬೋದು. ಬೇರೆ ಊರುಗಳಲ್ಲಿ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿರ ತರ ನೋಡ್ಕೊಂಡು ಅವ್ರನ್ನ ತುಂಬಾನೇ ಪ್ರೀತಿ ಕೊಡ್ತಾರೆ. ಆ ಪ್ರೀತಿ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಸಿಗ್ಲಿ ಅನ್ನೋದು ನನ್ನ ಒಂದು ಆಸೆ ಅಷ್ಟೇ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ಸುರೇಶ್ ಸರ್ಗೆ ಎಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾನ ಮುನೇಂದ್ರ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಆ ನಮ್ಮ ಗೆಳೆಯರು ಮತ್ತೆ ತುಂಬಾ ಪ್ಯಾಷನ್ ಇಟ್ಕೊಂಡಿರೋರು. ಸೊ ಇವತ್ತಿಂದ ಒಂದು ಹೊಸ ಜರ್ನಿ ಶುರು ಮಾಡ್ತಿದೀವಿ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ಸಿನಿಮಾ ಥಿಯೇಟರ್ ಬರ್ತಾ ಇದೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೇಕು, ನೀವುಗಳೇ ಈ ಸಿನಿಮಾನ ಆಡಿಯನ್ಸ್ಗೆ ಮುಟ್ಟಿಸ್ಬೇಕು. ಎಸ್ಪೆಷಲಿ ಯೂತ್ಫುಲ್ ಸಿನಿಮಾ ಇದು, ಅದಕ್ಕಾಗಿ ಎಲ್ಲ ಕಾಲೇಜ್ಗಳಿಗೆ ವಿಸಿಟ್ ಮಾಡ್ತಾ ಇದೀವಿ. Thank you. ಎಲ್ಲ ಒಂದ್ ಎರಡೆರಡು ಮಾತಾಡ್ಬಿಟ್ರೆ ಮುಗಿಸ್ತೀವಿ ಬೇಗ.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ಮತ್ತೆ ಸಾರಾ ಗೋವಿಂದ್ ಸರ್ ಉದ್ಘಾಟನೆ ಮಾಡಿಕೊಟ್ರು, ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಟ್ಯಾಬ್ಲೋ ವೆಹಿಕಲ್ ಅಂದ್ರೆ ರಕ್ಷಿತ್ ಹೇಳಿದಕ್ಕೆ ಒಂದ್ ಎರಡು ಮಾತು ಸೇರಿಸ್ತೀನಿ. ಯಾರೋ ಒಬ್ರು ಯಾವಾಗ್ಲೋ ಒಂದು ಪರಿಚಯ ಆಗಿರೋ ವ್ಯಕ್ತಿ ಬನ್ನಿ ಮದುವೆಗೆಲ್ಲ ಬನ್ನಿ ಫಂಕ್ಷನ್ಗೆ ಅಂತ ಕರೆದ್ರೆ ಹೋಗ್ಬೇಕಾ, ಅಷ್ಟು ಪರಿಚಯ ಇಲ್ಲ ಅಂತ ಅನ್ಸುತ್ತೆ. ತುಂಬಾ ಆತ್ಮೀಯ ಅನ್ಸಿದ್ರೆ ಆ ವ್ಯಕ್ತಿ ಫಂಕ್ಷನ್ಗೆ ಹೋಗ್ಲೇಬೇಕಾಗತ್ತೆ. ಸೊ ಪ್ರತಿಯೊಂದು ಕಾಲೇಜ್ಗೆ ಹೋಗಿ ನಾವು ನಮ್ಮವ್ರು ಅನ್ಸ್ಬೇಕು ಅವ್ರಿಗೆ. ಪ್ರತಿ ಕಾಲೇಜ್ಗೂ ಇವ್ರು ನಮ್ಮವ್ರು, ನಮ್ ತಂಡ ಅನ್ಸ್ಬೇಕು. ಸೊ ಹಾಗಾಗಿ ಅವ್ರ ಹತ್ರ ಹೋಗಿ ಅವ್ರ ಹತ್ರವಾಗಿ ಪ್ರಮೋಷನ್ ಮಾಡ್ಬೇಕು ಅಂತ ನಮ್ಮ ಆಸೆ ಇತ್ತು. ಸೊ ಟ್ಯಾಬ್ಲೋ ವೆಹಿಕಲ್ ಅದನ್ನ ಮಾಡ್ಕೊಡುತ್ತೆ. ಯಾಕಂದ್ರೆ ಪ್ರತಿ ಕಾಲೇಜ್ಗೆ ಹೋಗಿ ಒಂದಷ್ಟು ಬೆರಿಲಿಕ್ಕೆ ಅವ್ರ ಜೊತೆ ಒಂದಷ್ಟು ಆಕ್ಟಿವಿಟೀಸ್ ಮಾಡಿ ಆ ತುಂಬಾ ಅವ್ರ ಜೊತೆ ಬೆರೆತು ಪ್ರಮೋಷನ್ ಮಾಡಿದ್ರೆ ಖಂಡಿತ ನಮ್ಮ ಸಿನಿಮಾಗೆ ಬರ್ತಾರೆ. ಮತ್ತೆ ಇದು ಯೂತ್ ಓರಿಯೆಂಟೆಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಆ ತುಂಬಾ ಕನೆಕ್ಟ್ ಆಗುತ್ತೆ ಯೂತ್ಸ್ಗೆಲ್ಲ. ಮತ್ತೆ ಈ ಟ್ಯಾಬ್ಲೋ ಪ್ರತಿಯೊಂದು ಪ್ರಮೋಷನ್ ನ ಮಾಡ್ಬೇಕು ಅಂತ ತಂಡ ನಿರ್ಧಾರ ಮಾಡಿರೋದು ಏನಂತಂದ್ರೆ ಸಿನಿಮಾ ಮೇಲೆ ಬಂದಿರುವಂತ ಕಾನ್ಫಿಡೆನ್ಸ್. ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿರೋದ್ರಿಂದ ನೀವು ಹೇಗಾದ್ರೂ ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸಿ ಈ ಸಿನಿಮಾನ ಹಿಟ್ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿದೆ. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಆ ಖಂಡಿತ ಈ ಸಿನಿಮಾ ಅಂದ್ರೆ ಹೊಸಬ್ರ ಸಿನಿಮಾ ಗೆದ್ರೇನೆ ಇಂಡಸ್ಟ್ರಿಗೆ ಒಂದು ದೊಡ್ಡ ಮಟ್ಟದ ಸಪೋ ಅಂದ್ರೆ ಇಂಡಸ್ಟ್ರಿ ಮತ್ತೆ ಒಂದು ಲೆವೆಲ್ಗೆ ಮೇಲ್ ಹೋಗುತ್ತೆ, ಒಂದಷ್ಟು ಇನ್ವೆಸ್ಟರ್ಸ್ ಪ್ರೊಡ್ಯೂಸರ್ಸ್ ಬರೋ ತರ ಆಗುತ್ತೆ. ಖಂಡಿತ ಮತ್ತೆ ಈ ಸಿನಿಮಾ ಆ ಸಾಲಿಗೆ ಸೇರುತ್ತೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸ್ಕ್ರಿಪ್ಟ್, ಹಂತದಿಂದನೂ ನಮ್ಗೆ ಇಷ್ಟ ಆಗಿತ್ತು ಸಬ್ಜೆಕ್ಟ್. ಯಾವ್ದಕ್ಕೂ ಕೊರತೆ ಇಲ್ಲದೆ ಪ್ರೊಡ್ಯೂಸರ್ ಆಗ್ಲಿ, ನಮ್ಮ ಸಂತು ಸರ್, ಪ್ರತಾಪ್ ಸರ್, ಇಡೀ ತಂಡ ಸೇರ್ ಮಾಡಿದೆ. ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಯಶಸ್ಸಾಗುತ್ತೆ. Thank you, thank you so much, thank you.
Thank you ಬಂದಿರೋದಕ್ಕೆ. ಇಲ್ಲೇ ಹೇಳಿರೋ ಹಾಗೆ ನಾಡಿದಿಂದ ಆಲ್ ಓವರ್ ಕರ್ನಾಟಕ ನಾವು ಪ್ರಮೋಷನ್ ಶುರು ಮಾಡ್ತಿದ್ವಿ. ನಮಗೆ ಆ ಪ್ರಮೋಷನ್ಗಿಂತ ನೀವು ಮಾಡೋಂಥ ಪ್ರಮೋಷನ್ ತುಂಬ ಮುಖ್ಯ. ಯಾಕಂದರೆ ಎಲ್ಲ ಡಿಜಿಟಲ್ ಆಗಿದೆ. ಪ್ರತಿಯೊಬ್ಬರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿಕೊಡಿ. ನಾವು ಈ ಕಡೆ ನಮ್ಮ ಎಫರ್ಟ್ಸ್ ಹಾಕಿದ್ದೀವಿ. ಒಂದು ಒಳ್ಳೆ ಸಿನಿಮಾ ಗೆಲ್ಬೇಕನ್ನೋದು ನಮ್ಮ ಒಂದು ಕನಸು. ಎಲ್ಲರೂ ಕಷ್ಟಪಟ್ಟಿದ್ದೀವಿ, ಸಿನಿಮಾ ಗೆಲ್ಸಿ. Thank you.
So thank you sir. ಹಾಗೆ ರಕ್ಷಿತ್ ಕಾಪೂರ್.
ಹಾಯ್, ನನ್ನ ಹೆಸರು Rakshit Kapu. First of all thank you ಎಲ್ರಿಗೂ ಬಂದಿರೋದಕ್ಕೆ. ಸೊ ತುಂಬಾ ಖುಷಿ ವಿಚಾರ ಏನಂದ್ರೆ, ಫೈನಲಿ ನಮ್ಮ ಪ್ರೊಡ್ಯೂಸರ್ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು ನವೆಂಬರ್ ಟ್ವೆಂಟಿ ಫೈವ್. ಎಲ್ಲ ಯಂಗ್ಸ್ಟರ್ಸ್ನ, ಅಂದ್ರೆ ಸ್ಪೆಷಲಿ ತುಂಬಾ ಎಂಟರ್ಟೈನ್ಮೆಂಟ್, ಯೂತ್ಗೆ ಕನೆಕ್ಟ್ ಆಗುವಂತ ಸಿನಿಮಾ ಆಗಿರೋದ್ರಿಂದ ಆ, ತುಂಬಾ ಕಾಲೇಜಸ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ, ಆ, ಒಂದು ಟ್ರಿಪ್ ಹೋಗ್ತಾ ಇದೀವಿ ಅಂತ. ಸೊ ಈ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಆ, ನಮ್ಮ ತಂಡಕ್ಕೆ thank you. ಹಾಗೆ ನಿಮ್ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಯಾವತ್ತೂ ಬೇಕು. ನಮ್ಮ ಹೊಸ ತಂಡ, ಸೊ ನಿಮ್ ಸಪೋರ್ಟ್ ಯಾವತ್ತೂ ಇರ್ಲಿ. Thank you.